ನನಗಿನ್ನೂ ಏನೂ ವಿಚಾರವೇ ಗೊತ್ತಿಲ್ಲ, ನಿಮ್ಮಿಂದ ಕೇಳ್ಪಡ್ತಾ ಇದ್ದೀನಿ. ಏನೋ ನಮ್ಮ ಮಂಡ್ಯದ ನಿಮ್ಮಿಂದ ನಾವೊಂದು ಆಶೀರ್ವಾದ ಅಂತಲೇ ತಿಳ್ಕೊತೀನಿ. ಮೊದಲು ನೋಡೋಣ ನಿಮ್ಮ ಆಶೀರ್ವಾದ ಫಲಿಸುತ್ತಾ ಇಲ್ವೋ.
ಸರ್, ಒಂದಷ್ಟು ಜನ ಸಚಿವರುಗಳಿಗೆ 2 ವರ್ಷ ಟೈಮ್ ಕೊಟ್ಟಿದ್ದೀವಿ, ಅಷ್ಟು ಬಿಡಬೇಕು ಅಂತೇಳಿ ಡಿ.ಕೆ.
ಡಿ.ಕೆ. ಶಿವಕುಮಾರ್ ಅವರು ಕೂಡ
ಶಿವಕುಮಾರ್ ಅವರು ಹೇಳಿದ್ರು.
ಈಗ ಅಧ್ಯಕ್ಷರ ಮತ್ತು ಹೈಕಮಾಂಡ್ನ ವಿಚಾರಗಳು ನಮ್ಮ ಹತ್ರ ಚರ್ಚೆ ಆಗಿಲ್ಲ. ಪಕ್ಷದ ರಾಜ್ಯದ ಜವಾಬ್ದಾರಿನಲ್ಲಿರ್ತಕ್ಕಂಥ ಅಧ್ಯಕ್ಷರ ಹೇಳಿಕೆ ಜವಾಬ್ದಾರಿಯುತವಾದಂಥ ಹೇಳಿಕೆನೇ ಅದು. ಅದನ್ನು ನಾವ್ಯಾರು ಅಲ್ಲಗಳೆಯೋಕ್ಕಾಗಲ್ಲ. ಜೊತೆಗೆ ಇವಾಗ ನಾಳೆ ಅಂದರೆ ಇವತ್ತು ನಮ್ಮ ಪಕ್ಷದ ಉನ್ನತ ಮಟ್ಟದ ಸಭೆ ನಡೆದಿದೆ ದೆಹಲಿನಲ್ಲಿ. ಸೊ ಆ ಸಭೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ನಡೆದಂಥ ಚುನಾವಣೆಗಳ ಬಗ್ಗೆ, ಹಲವಾರು ರಾಜ್ಯಗಳಲ್ಲಿರ್ತಕ್ಕಂಥ ಪಕ್ಷದ ಸ್ಥಿತಿಗತಿಗಳ ಬಗ್ಗೆ ಈಗಾಗಲೇ ಚರ್ಚೆ ಇವತ್ತು ನಡೆದಿರುತ್ತೆ. ಅದರಲ್ಲಿ ನಮ್ಮ ಉನ್ನತ ಮಟ್ಟದ ಸಮಿತಿ ಪಕ್ಷದ ವಿಚಾರವಾಗಿ ಏನೇನು ತೀರ್ಮಾನ ತೊಗೊಂಡಿದೆಯೋ ಅದು ಪ್ರಕಟ ಆದಮೇಲೆ ನಾವು ಮಾತಾಡೋಕ್ಕಾಗೋದು. ಇಲ್ಲಿ ಆ ರೀತಿ ನಮ್ಮ ತಿಳುವಳಿಕೆಗಿದ್ದಂಗೆ ಯಾವುದೇ ವಿಚಾರಗಳು ಪಕ್ಷದ ಒಳಗೆ ಆಗಲಿ ಪಕ್ಷದ ಹೊರಗೆ ಆಗಲಿ ಚರ್ಚೆ ಆಗಿಲ್ಲ. ಆದರೆ ಆಕಾಂಕ್ಷಿತರ ಮಾತ್ರ ನನ್ನನ್ನು ಸೇರಿದಂತೆ ಬಯಕೆಗಳನ್ನ ನಾವು ಹೊರಗೆಡವಿದ್ದೀವಿ ಮತ್ತು ನಮ್ಮ ಒಂದು ಅವಕಾಶದ ಬೇಡಿಕೆಯನ್ನು ಕೂಡ ನಾವು ಹೇಳಿದ್ದೀವಿ. ಸಂದರ್ಭ, ಸನ್ನಿವೇಶ ಮತ್ತು ಪಕ್ಷದ ತೀರ್ಮಾನ ಪ್ರಕಟ ಆಗೋದಕ್ಕೂ ಮೊದಲೇ ನಾವ್ಯಾರು ಹೀಗೆ ಅಂತ ಮಾತಾಡೋದು ಅದು ಔಚಿತ್ಯ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಎರಡನೇ ನಿರೀಕ್ಷೆ ಮಾಡ್ಬೋದು ಸರ್ ಜಿಲ್ಲೆಗೆ, ಅಥವಾ ರೀಪ್ಲೇಸ್ಮೆಂಟ್ ನಿರೀಕ್ಷೆ ಮಾಡ್ಬೋದು?
ಈಗ ನಾನು ಕೇಳ್ತಾ ಇದ್ದೀನಿ ಅಂದರೆ ನಿರೀಕ್ಷೆ ಮಾಡ್ಬೋದಾ ಬೇಡವಾ ಅಂತ ನೀವು ಹೇಳಿ.
ಅಲ್ಲ, ಪುನರ್ರಚನೆನ ವಿಸ್ತರಣೆ.
ಎರಡನೇದು ಅಥವಾ ರೀಪ್ಲೇಸ್ಮೆಂಟ್ ಅಂತ.
ಎರಡನೇ ಕೊಡುಗೆ ಸಿಗುತ್ತಾ ಜಿಲ್ಲೆಗೆ ಅಥವಾ?
ಎರಡೂ ವಿಚಾರಗಳು ಹೈಕಮಾಂಡ್ ನಿರ್ಧಾರದ ನಂತರನೇ ಪ್ರಕಟ ಮಾಡೋಕ್ಕಾಗೋದು.
ಸರ್, ಇದೆ ಅನ್ನುವಂಥದ್ದು ಸರ್.
ನಾನು ಹೇಳ್ದಲ್ಲ, ಪಕ್ಷದ ಉನ್ನತ ಮಟ್ಟದ ಸಭೆ CWC ಸಭೆ ಇವತ್ತು ನಡೆದಿದೆ. ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ತೀರ್ಮಾನ ಪ್ರಕಟಗೊಳ್ಳೋದಕ್ಕೂ ಮೊದಲೇ ಕಾಂಗ್ರೆಸ್ಸಿನ ಯಾವ ನಾಯಕನಿಗೂ ಆ ವಿಚಾರವಾಗಿ ಚಕಾರ ಎತ್ತುವಂಥ ಅಧಿಕಾರ ಇಲ್ಲ. ಬೇಡಿಕೆಗಳು ಸಹಜ, ಅವರವರ ವೈಯಕ್ತಿಕವಾದಂಥ ಬೇಡಿಕೆಗಳು ಪಕ್ಷದ ಮುಂದೆ ಇಡ್ತಕ್ಕಂಥದ್ದು ಸಹಜ. ಅದರ ಬಗ್ಗೆ
ಇದೇ ಜಾಗದಲ್ಲಿ ಸರ್ ಲಾಸ್ಟ್ ಟೈಮ್ ಬೇಡಿಕೆ ಎಲ್ಲ ಇದು ಹಕ್ಕು ಹೊಂದಿದ್ರಿ ಸರ್.
ಹೌದು, ಇವತ್ತು ಹೇಳ್ತೀನಿ, ಒಬ್ಬ ಕಾಂಗ್ರೆಸ್ಸಿಗನಾಗಿ ಕಾಂಗ್ರೆಸ್ ಪಕ್ಷದೊಳಗೆ ನನ್ನ ಹಕ್ಕು, ನಾನು ಯಾವ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿದನೋ ಮತ್ತು ಸಂಘಟನೆಗೆ ಜವಾಬ್ದಾರಿಯಾಗಿದ್ದನೋ ಅದೇ ರೀತಿ ಸ್ಥಾನಮಾನದ ಆಕಾಂಕ್ಷೆಯೂ ಕೂಡ ನನ್ನ ಹಕ್ಕಲ್ವಾ? ಅದು ಸಾಂವಿಧಾನಿಕವಾದಂಥ ವಿಚಾರ. ಒಂದು ಪಕ್ಷಕ್ಕೆ ದುಡಿಮೆ ಮಾಡಿದ್ಮೇಲೆ ಕೂಲಿ ಕೇಳುತ್ತಪ್ಪ.
ಅಲ್ಲ, ಆ ಹಕ್ಕು ಯಾವಾಗ ಸಿಗುತ್ತೆ ಅನ್ನೋದೇ ಪ್ರಶ್ನೆ ಸರ್. ಯಾಕೆಂದ್ರೆ
ಈಗ ಒಂದು ತಂದೆನೇ ಮಕ್ಕಳುಗಳಿಗೆ ಒಂದು ವಿಭಾಗ ಮಾಡ್ಬೇಕಾದ್ರೆ ಈ ಭಾಗನೇ ಇಂಥವನು ಕೊಡ್ತೀನಿ ಅಂತ ಯಾವತ್ತೂ ಹೇಳಲ್ಲ. ವಿಭಾಗ ಪತ್ರ ಒಪ್ಪಿಗೆ ಆಗಿ ಎಲ್ಲರೂ ಸಹಿ ಹಾಕಿ ತಗೊಂಡಾಗಲೇ ಇಂತಿಂಥದ್ದು ಇಂತಿಂಥವ್ರಿಗೆ ಅಂಥದ್ರಲ್ಲಿ ಒಂದು ಪಕ್ಷದ ವಿಚಾರದಲ್ಲಿ ಏಕಾಂಗಿಯಾಗಿ ವೈಯಕ್ತಿಕವಾದಂಥ ನಿಲುವುಗಳಿಗೆ ಅವಕಾಶ ಎಲ್ಲಿರ್ತದೆ? ಯಾರೂ ಕೊಡೋಕ್ಕಾಗಲ್ಲ, ಮಾಡಬಾರ್ದು.
ಬೇಡಿಕೆ ಆದರೆ ಆಪ್ಷನ್ ಸರ್ ಸಿಗುತ್ತೋ ಇಲ್ವೋ ಅಂತ, ಹಕ್ಕಾದ್ರೆ ಬದಲಾಯಿಸಲೇಬೇಕು ಸರ್.
ನನ್ನ ಪೊಲಿಟಿಕಲ್ ಕೆರಿಯರ್ನ ನೀವು ಅಭ್ಯಾಸ ಮಾಡಿದ್ರೆ 94ರಿಂದ ನಾನು ನಡೆದು ಬಂದ ಹಾದಿ, ನನಗೇನೇನು ಸಂದರ್ಭಗಳಲ್ಲಿ ಅಡಚಣೆಗಳು, ತೊಡಕುಗಳು ಅಥವಾ ಲೋಪಗಳು ನಡೆದಿತ್ತು ಎಲ್ಲನೂ ನೀವೇ ಅವಲೋಕನ ಮಾಡಿದ್ರೆ ನಿಮಗೆ ಉತ್ತರ ಸಿಗುತ್ತೆ.
ಅಂದ್ರೆ ನರೇಂದ್ರ
ಸಮುದಾಯದ ವಿಚಾರವಾಗಿ ಮಾತಾಡೋದು ತಪ್ಪು. ಒಂದು ಪಕ್ಷದ ವಿಚಾರದಲ್ಲಿ ಮಾತಾಡ್ತಿರ್ಬೇಕಾದ್ರೆ ಯಾರು ಒಂದು ಸಮುದಾಯದ ಜವಾಬ್ದಾರಿನಲ್ಲಿ ತೀರ್ಮಾನ ಕೈಗೊಳ್ಳೋದಾಗಲಿ ಅಥವಾ ವಂಚನೆ ಮಾಡೋದಾಗಲಿ ಕೆಲವೊಂದು ಸಂದರ್ಭದಲ್ಲಿ ಆಗ್ತವೆ. ಅದು ಅನಿವಾರ್ಯವಾಗಿ ಒಂದು ವ್ಯಕ್ತಿ ಆಧಾರಿತವಾದಂಥ ತೀರ್ಮಾನಗಳು ಮತ್ತು ಇನ್ನೊಂದು ಸ್ವಾರ್ಥಗಳಿದ್ದಾಗ ಒಂದು ಪಾಸಿಟಿವ್ ಆಗಿರುತ್ತೆ, ಇನ್ನೊಂದು ನೆಗೆಟಿವ್ ಆಗಿರುತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ನನ್ನ ರಾಜಕೀಯ ಜೀವನದಲ್ಲಿ ಸ್ವಲ್ಪ ನಾನು ನೆಗೆಟಿವ್ ವಿಚಾರಗಳನ್ನೇ ಅನುಭವಿಸಿ ಬಂದಿದ್ದೀನಿ. ಸೊ ಈಗ ನಾನು ಬದ್ಧತೆ ಮೊದಲು ಮುಖ್ಯ. ನಾನು ಪಕ್ಷದ ವಿಚಾರದಲ್ಲಿ ಬದ್ಧತೆಯಿಂದ ಇದ್ದೀನಿ. ಪಕ್ಷ ನಾನು ಟಿಕೆಟ್ ಕೊಡದೇ ಇದ್ದಾಗಲೂ ಪಕ್ಷೇತರನಾಗಿ ಗೆದ್ರೂ ಕೂಡ ಕ್ಷೇತ್ರದಲ್ಲೇ ಆಗಲಿ ಜಿಲ್ಲೆನಲ್ಲೇ ಆಗಲಿ ಕಾಂಗ್ರೆಸ್ ಬಿಟ್ಟು ನಾನು ರಾಜಕಾರಣ ಮಾಡಿಲ್ಲ. ಅದು ಯಾವತ್ತೂ ಇದನ್ನೆಲ್ಲ ಪರಿಗಣಿಸಿ ನನಗೊಂದು ಅವಕಾಶ ಕೊಡ್ತದೆ, ಕಾಯ್ತೀನಿ ನಾನು. ಕಾಯೋದಕ್ಕೆ ನಂದೇನು ಅಭ್ಯಂತರ ಇಲ್ಲ. ಸೊ ಅದೇ ರೀತಿ ನನ್ನ ಬೇಡಿಕೆನೂ ಪ್ರಾಮಾಣಿಕವಾಗಿ ಪಕ್ಷದ ಮುಂದೆ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಾಗಿ ನಾನು ಕೇಳೋದು ಸತ್ಯ. ಈ ಸಮುದಾಯದ ಆಧಾರದ ಮೇಲೆ ಕಾಂಗ್ರೆಸ್ ಪಕ್ಷದಲ್ಲಿ ತೀರ್ಮಾನ ತಗೊಳ್ಳೋಂಥದ್ದು ಭಾಳ ವಿರಳ. ಅದು ಆ ಆಧಾರದ ಮೇಲೆ ಇಲ್ಲ. ಜಾತ್ಯತೀತ ನಿಲುವಿನಲ್ಲಿ ನಾವು ನಂಬಿಕೆ ಇಳ್ಳಂಥ ಪಕ್ಷ. ನಾಯಕತ್ವ ಯಾವ ಸಂದರ್ಭದಲ್ಲಿ ಯಾರಿರಬೇಕು, ಯಾರಿಗೆ ಅನುಭವ ಇದೆ, ಅನುಭವದ ಆಧಾರದ ಮೇಲೆ ಸಾಂದರ್ಭಿಕವಾಗಿ ಜವಾಬ್ದಾರಿಗಳನ್ನ ಕೊಡ್ತಕ್ಕಂಥ ಕೆಲಸನ ನಮ್ಮ ಪಕ್ಷ ಮಾಡ್ತದೆ. ಮೊದಲಿಂದನೂ ಸ್ವಾತಂತ್ರ್ಯ ಪೂರ್ವದಿಂದನೂ ನಮ್ಮಲ್ಲಿ ಒಂದು ಸಿದ್ಧಾಂತದ ಅಡಿನಲ್ಲಿ ಪಕ್ಷ ನಡ್ಕೊಂಡು ಹೋಗ್ತಾ ಇದೆ. ಆ ಪಕ್ಷದ ತೀರ್ಮಾನಗಳನ್ನ ಪಕ್ಷದ ಶಿಸ್ತಿನ ಸಿಪಾಯಿಗಳು ಎಲ್ಲರೂ ಅದನ್ನು ಒಪ್ಪಿ ಆ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸದಲ್ಲಿ ಹೋಗ್ತಾ ಇದ್ದಾರೆ. ಈಗ ನಮ್ಮಲ್ಲಿ ಗ್ಯಾರಂಟಿ ವಿಚಾರಗಳು, ಪಕ್ಷದ ತೀರ್ಮಾನ ಎಲ್ಲರೂ ಅದನ್ನು ಒಪ್ಪಿ ಜಾರಿ ಕೊಡ್ತಾ ಇದ್ದೀವಿ. ಅದಕ್ಕೆ ಫಲನೂ ಸಿಗ್ತೀವಿ. ಈಗ ನಾವು ಇಡೀ ರಾಜ್ಯದಲ್ಲಿ 3 ಭಾಗದಲ್ಲಿ ನಡೆದಂಥ ಚುನಾವಣೆಯಲ್ಲಿ 3 ಕಡೆಯೂ ನಮಗೆ ವಿಜಯ ಅಂತಂದರೆ ನಮ್ಮ ಕಾರ್ಯಕ್ರಮಗಳನ್ನ ಜನ ಒಪ್ಪಿದ್ದಾರೆ ಅನ್ನೋದನ್ನ ಇದನ್ನು ಯಾರೂ ಡಿಸ್ಪ್ಯೂಟ್ ಮಾಡೋಕ್ಕಾಗಲ್ಲ. ಇವತ್ತು ಸುಳ್ಳು, ಯಾವ ಗ್ಯಾರಂಟಿನೂ ನಿಲ್ಲಲ್ಲ. ನಮ್ಮ ಪಕ್ಷ ನುಡಿದಂತೆ ನಡೆದಿದೆ, ನಡೀತದೆ, ಮುಂದೆನೂ ಮುಂದುವರಿಸ್ತದೆ. ಆ ವಿಚಾರದಲ್ಲಿ ಯಾರೂ ಚಕಾರ ಎತ್ತಂಥ ಪ್ರಶ್ನೆ ಇಲ್ಲ. ಅವರು ದೂರು ನಿಜವಾಗ್ಲೂ ನ್ಯಾಯಸಮ್ಮತವಾಗಿದ್ದರೆ ಅದರ ಮೇಲೆ ಕ್ರಮ ಕೈಗೊಳ್ಳೋಂಥ ವಿಚಾರದಲ್ಲಿ ಯಾವುದೇ ಹಿಂಜರಿಕೆ ನಮ್ಮ ಸರ್ಕಾರದಿಂದ ಇರಲ್ಲ. ಎರಡನೇದು, ಜಿಲ್ಲೆಗೆ ಸಂಬಂಧಪಟ್ಟಂಗೆ ಜಿಲ್ಲೆಯ ಒಬ್ಬ ಶಾಸಕನಾಗಿ ಅಂಥ ವಿಚಾರಗಳಿದ್ದರೆ ನಾವು ಪ್ರಾಮಾಣಿಕ ವಿಚಾರಕ್ಕೆ ನಾವು ಬೆಂಬಲ ಕೊಡೋರು ಹೊರತು ಅವ್ರು ಯಾರೇ ಆಗಿರಲಿ, ಯಾವ ಎತ್ತರದವರೇ ಆಗಿರಲಿ, ಪಕ್ಷದ ಮತ್ತು ಸರ್ಕಾರದ ಘನತೆನ ಎತ್ತಿಡಿಯುವಂಥ ಜವಾಬ್ದಾರಿಯಲ್ಲಿ ನಾವಿರ್ತೀವಿ.
ಅಂದ್ರೆ ಸರ್,
ಪಕ್ಷದ ಇಬ್ರು ಶಾಸಕರು ಪ್ರಸ್ತಾಪ ಆಗಿದೆ ಸರ್, ಶ್ರೀರಂಗಪಟ್ಟಣ ಒಂದು ಸರ್.
ಒಂದು ಅದು ಊಹಾತ್ಮಕವಾದಂಥ ಪ್ರಶ್ನೆಗಳು.
ಅಲ್ಲ ಸರ್, ಆಡಿಯೋದಲ್ಲಿ ಪ್ರಸ್ತಾಪ ಆಗಿದೆ.
ಒಂದು ಅಲ್ಲಲ್ಲ, ಆಡಿಯೋ ಸ್ಪಷ್ಟ ಮಾಡಿರೋಂಥ ಜಾಗದಲ್ಲಿ ಯಾವ ಶಾಸಕನೇ ಆಗಲಿ ಯಾವ ಸಚಿವನೇ ಆಗಲಿ ಮಾತಾಡಿಲ್ಲ. ಈಗ ನಿಮ್ಮ ಹೆಸರನ್ನ ಯಾರೋ ಉಲ್ಲೇಖ ಮಾಡಿದ್ರು ಅಂದ ತಕ್ಷಣ ನೀವು ಆರೋಪಿ ಸ್ಥಾನಕ್ಕೆ ಏಕ್ದಮ್ ತಂದುಬಿಡೋಕ್ಕಾಗಲ್ಲ. ಅದಕ್ಕೆ ಸಾಕಷ್ಟು ದಾಖಲಾತಿಗಳು ಬೇಕಾಗ್ತದೆ. ಮತ್ತು ಅದರ ಈಗ ಒಬ್ಬ ಒಂದು ಆರೋಪ ಮಾಡ್ತಿದ್ದಾನೆ ಅಂದ ತಕ್ಷಣ ಆರೋಪಕ್ಕೆ ಸಾಕ್ಷಿ ಬೇಕಲ್ಲ,
ಹಾಗಾದ್ರೆ ಅಧಿಕಾರಿಗಳೇನಾದರೂ ಮಿಸ್ಯೂಸ್ ಮಾಡ್ಕೊತಾ ಇದಾರೆ ಸರ್ ಮಿನಿಸ್ಟರ್?
ಇರ್ಬೋದು. ಈಗ ಅದ್ರ ಬಗ್ಗೆ ಈಗ ಪ್ರಸ್ತಾಪ ಆಗಿದೆ ಅಂತ ನೀವು ಹೇಳ್ತಾ ಇರೋ ರೀತಿಯಲ್ಲಿ ಅದ್ರ ಬಗ್ಗೆ ಒಂದು ತನಿಖೆ ಆಗದೇ ಏಕಾಏಕಿ ನಾನು ಸುಮ್ಮನೆ ವೇಗಾಗಿ ಉತ್ತರ ಕೊಡೋದು ಸರಿಯಲ್ಲ.
ಸೂಕ್ತ ತನಿಖೆ ಆಗೋದು ಒಳ್ಳೇದು ಅಂತ.
ಆಗೇ ಆಗುತ್ತೆ. ಈ ರೀತಿ ಪ್ರಕರಣ ಬಂದ ಮೇಲೆ ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂದರೆ ತನಿಖೆ ಮಾಡ್ದೇ ಸಸ್ಪೆಂಡ್ ಮಾಡೋಕ್ಕಾಗ್ತದೆ. ತನಿಖೆಗೆ ಆದೇಶಿಸೇ ಸಸ್ಪೆಂಡ್ ಮಾಡಿರ್ತಾರೆ.
ಸರ್, ಹಾಸನಲ್ಲಿ
ಸಿದ್ದರಾಮೋತ್ಸವ ಅಂತ ನಡೀತಾ ಇಲ್ಲ, ಅದೇನು ಒಂದು ಸಿದ್ಧಾಂತದ ಅಡಿನಲ್ಲಿ ಮೊದಲಿಂದ ಅಹಿಂದ ಚಳವಳಿ ಪ್ರಾರಂಭ ಆದಾಗಿಂದ ಸಂಘಟನೆಗಳು ತಮ್ಮದೇ ಆದಂಥ ಸಿದ್ಧಾಂತಗಳ ಅಡಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ. ಈಗ ನಮ್ಮ ಹತ್ರನೂ ಬಂದು ಮಾತಾಡಿದ್ರು ಅವರು, ನೀವೆಲ್ಲರೂ ಬರಬೇಕು, ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳಿದ್ರು. ಆ ಸಿದ್ಧಾಂತದ ಅಡಿನಲ್ಲಿ ನಾವು ಭಾಗಿಯಾಗಿದ್ದವರಾದ್ದರಿಂದ ನಾವು ಕೂಡ ಅದರಲ್ಲಿ ಭಾಗಿಯಾಗ್ತೀವಿ. ಇದು ಪಕ್ಷದ ವೇದಿಕೆ ಅಂತ ಅಲ್ಲ, ಅಥವಾ ಸರ್ಕಾರದ ಒಂದು ಜವಾಬ್ದಾರಿ ಕಾರ್ಯಕ್ರಮನೂ ಅಲ್ಲ. ರಾಜ್ಯದ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಈ ರಾಜ್ಯದ ಒಳಿತಿಗೋಸ್ಕರ ಮತ್ತು ಎಲ್ಲರ ಒಗ್ಗಟ್ಟಿಗೋಸ್ಕರ, ಅಭಿವೃದ್ಧಿಗೋಸ್ಕರ ಒಂದು ಸಂಘಟನೆ ರೂಪ ತಾಳ್ತಾ ಇದೆ. ಅದರಡಿನಲ್ಲಿ ನಾವು ಒಗ್ಗಟ್ಟಾಗಿರೋ ತಪ್ಪೇನು?
ಅಲ್ಲ, ನಿಮ್ಮ ಪಕ್ಷದಲ್ಲೇ ವಿರೋಧ ವ್ಯಕ್ತ ಆಗ್ತಿದೆ ಅಂತ ಸರ್.
ಎಲ್ಲಿ ಒಂದು ಈಗ BJPನಲ್ಲಿ ನಡೆಯುವಂಥ ರೀತಿಯಲ್ಲಿ ನಮ್ಮಲ್ಲೇ ನಡೆಯಲ್ಲ. ನಾವು ಯಾರೋ ಒಬ್ಬರು ಇಬ್ಬರು ಸ್ವಲ್ಪ ಅಂಥ ವಿಚಾರದಲ್ಲಿ ಇರಿಸು ಮುರುಸು ಮಾತಾಡಿದ್ರೆ ಅದಕ್ಕೇನಿದು ಪಕ್ಷದ ವಿಚಾರನೂ ಅಲ್ಲ, ಮತ್ತೊಂದಿಲ್ಲ.
ಹೈಕಮಾಂಡ್ ದೂರು ಸಲ್ಲಿಕೆ ಆಗಿದೆ ಸರ್.
ಈಗ ಪಕ್ಷದ ವಿಚಾರದಲ್ಲಿ ವ್ಯತಿರಿಕ್ತವಾಗಿ ಏನು ನಡೀತಿಲ್ವಲ್ಲ ಅಲ್ಲಿ. ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಅಹಿಂದ ವರ್ಗಗಳೆಲ್ಲವೂ ಸೇರಿ ಸಮಾನ ಮನಸ್ಕರು, ಅಹಿಂದ ಅನ್ನೋದಕ್ಕೆ ಸಮಾನ ಮನಸ್ಕರು ಒಂದು ಕಡೆ ಕುಳಿತು ಕಾರ್ಯಕ್ರಮಗಳ ಬಗ್ಗೆನೋ, ಆಡಳಿತದ ಬಗ್ಗೆನೋ, ಅಥವಾ ಹಲವಾರು ಬೇಡಿಕೆಗಳ ಬಗ್ಗೆನೋ ಒಂದು ಸಮಾವೇಶ ಮಾಡಿದ್ರೆ ತಪ್ಪೇನಿದೆ? ಸದಾಕಾಲ ಇದು ಜಾಗೃತವಾಗಿರುತ್ತೆ. ಇದು ನಿಲ್ಲುವಂಥ ಪ್ರಕ್ರಿಯೆ ಅಲ್ಲ. ಇದು ಯಾರನ್ನೋ ಒಬ್ಬರನ್ನು ಉದ್ದೇಶ ಮಾಡಿ ಅಂತಲ್ಲ, ಅಥವಾ ಯಾರ್ದೋ ವಿರೋಧನೂ ಅಲ್ಲ.
ಸಿದ್ದರಾಮಯ್ಯ ವಿರುದ್ಧ ಹಲವು ಆರೋಪ ಕೇಳಿ ಬಂದಿದ್ದು, ಅವ್ರ ಸಚಿವ ಶುಭಾಶಿತ ಸಮಾವೇಶ ಮಾಡ್ತಾ ಇದ್ದಾರೆ.
ಅದರ ಅವಶ್ಯಕತೆ ಇಲ್ವಲ್ಲ. ರಾಜ್ಯ ಜನತೆ ತೀರ್ಪು ಕೊಟ್ಟಾಗಿದೆ. ಆರೋಪ ಮಾಡ್ತಿದ್ದವ್ರಿಗೆ ರಾಜ್ಯ ಜನತೆನೇ ಉತ್ತರ ಕೊಟ್ಟಾಗಿದೆ. ನಾವು ಸಮಾವೇಶದಿಂದ ಏನು ಅದಕ್ಕೇನು ಬಲ ತುಂಬಬೇಕಾಗಿಲ್ಲ. ಸಹಜವಾಗಿ ಈಗ 2 ಸೀಟು ನಮ್ದಲ್ಲ, 2 ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳದು.
ಅದರಲ್ಲೂ ಪ್ರಬಲ ನಾಯಕತ್ವದ ವಿರುದ್ಧವಾಗಿ ನಾವು ಇವತ್ತು ನಮ್ಮ ಪಕ್ಷ ಚುನಾವಣೆ ಆಡಿ ಗೆಲುವನ್ನು ಸಾಧಿಸಿದೆ ಅಂತಂದರೆ ಎರಡೂ ಅವರ ಭದ್ರಕೋಟೆ. ಯಾವತ್ತೂ ನಾವು ಅಲ್ಲಿ ಗೆದ್ದಿಲ್ಲದೆ ಇರತಕ್ಕಂಥ ಕ್ಷೇತ್ರಗಳು. ಇದು ಏನಂತ ಅಂತೀರಿ ನೀವು ಹಾಗಂದ್ರೆ?
ಈ ಗೆಲುವು ಸಾರ್ವತ್ರಿಕ ಚುನಾವಣೆಗೆ ಮುಂದುವರಿಯಲ್ಲ ಅಂತ, ಅಲ್ಲಿ ತನಕ ಮುಂದುವರಿಯಲ್ಲ.
ಪಾಪ ನಮ್ಮ ವಿರೋಧಿಗಳು ಇನ್ನೇನಂತ ಹೇಳ್ಬೇಕು? ಅವ್ರು ಹಂಗೆ ಮಾತಾಡ್ಬೇಕು.
ಅವ್ರು ಹೇಳ್ತಾರೆ ಸರ್, ನಾವು ಕ್ಲೀನ್ ಸ್ವೀಪ್ ಮಾಡಿ.
ಆಪ್ರೇಷನ್ ಮಾಡ್ಬಿಟ್ಟು ಮಾಡ್ಕೊಂಡಿದ್ರು ಅವರು, ನಾವು ಆಪ್ರೇಷನ್ ಇಲ್ಲದೆ ಮಾಡಿದ್ವಿ. ಅದನ್ನ ಹೇಳಿ ಕಾಂಗ್ರೆಸ್ ಯಾವತ್ತು ಆಪ್ರೇಷನ್ನಿಂದ ದೂರ.
ಅಂದ್ರೆ ಅವ್ರು ಹೇಳ್ತಾರೆ, ನಾವು ಮೂರು ನಾಮ ಹಾಕ್ತಾರೆ ಅನ್ನೋ ಲೆಕ್ಕಾಚಾರ ಬಿಜೆಪಿ ಹೇಳ್ತಾ ಇದ್ದಾರೆ.
ಎಲ್ಲ ಉಪಚುನಾವಣೆಯಲ್ಲಿ ಗೆದ್ದ ಮೇಲೆ ಜನ ಸೋಲಿಸ್ತಿಲ್ಲ, ಅದಾದ್ಮೇಲೆ ಮಾಡಿದ ಅಕ್ರಮದಿಂದ ದುರಾಡಳಿತದಿಂದ ಅವ್ರನ್ನ ಸೋಲಿಸಿದ್ದು. ನಾವು ಜನಪರವಾಗಿದ್ದೀವಿ, ನಮ್ಮನ್ನ ಯಾಕೆ ನಾವು ಆ ಥರ ಯೋಚನೆ ಮಾಡ್ತಾರೆ? ನಮ್ಮ ಯೋಜನೆಗಳು ಜನಪರವಾಗಿದ್ದಾವೆ. ಈಗ ರಾಜ್ಯದ ಬಜೆಟು ಜನರಿಗೆ ಬೇರೆ ರೀತಿಯಲ್ಲಿ ನಾವೇನು ಕೊಡ್ತಾ ಇಲ್ಲ, ನೇರವಾಗಿ ಅವ್ರಿಗೆ DBTನಲ್ಲಿ ಹೋಗ್ತಾ ಇದೆ. ನೋ ಮಧ್ಯವರ್ತಿ, ಇಲ್ಲಿ ಎಲ್ಲರೂ ಮಧ್ಯವರ್ತಿ ಇದ್ದಾನ? ನಮ್ಮ ಕಾರ್ಯಕ್ರಮಗಳಿಗೆ ಮಧ್ಯವರ್ತಿನೇ ಇಲ್ಲ.
Okay sir, yes sir.
Swarna ಇದು ಬಾಂಧವ್ಯಗಳ ಬೆಸುಗೆ.